ಹಾಯ್ ಗಾಯ್ಸ್, ನಮಸ್ಕಾರ, good morning, welcome back to my vlog. ಪಾಪುದು earring ಕಟ್ಟಾಗ್ಬಿಟ್ಟಿತ್ತು, ಹಾಗಾಗಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಸುಬ್ಬ ಬಂದ್ವಿ. ಅವಳ ಹತ್ರ ಎಷ್ಟು ಇದ್ರೂ ಸಾಕಾಗೋದಿಲ್ಲ, ಒಂದೊಂದೇ ಕಿತ್ಕೊಳ್ತಾ ಇರ್ತಾಳೆ. ಸೊ ಫೈನಲಿ ಇದನ್ನು ತಗೊಂಡ್ವಿ, ಚೆನ್ನಾಗಿತ್ತು. Three thousand two hundred three hundred something ಆಯಿತು. ಸೊ ತಗೊಂಡು ಅಲ್ಲಿಂದ ನಾವು ಮನೆ ಕಡೆ ಬಂದ್ವಿ. ಇದು ಸಂಜೆ ಎಲ್ಲರೂ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ಮತ್ತು ನಾವು ಇಲ್ಲಿ ನಮ್ಮ ವಿಜಯಕ್ಕ ಇತ್ತಲ್ಲ, ಅವ್ರದ್ದು ಮಗಂದು ಬರ್ಡೇ ಇತ್ತು. ಸೊ ಅವ್ರ ಮನೆಗೆ ಬಂದ್ವಿ. ಇಲ್ಲ ಆಲ್ರೆಡಿ ಕೇಕ್ ಕಟ್ ಮಾ ಕಟ್ಟಿಂಗ್ ಆಗಿತ್ತು, ನಾವೇ ಸ್ವಲ್ಪ ಲೇಟಾಗಿ ಬಂದ್ವಿ. ಸೊ ವಿಡಿಯೋ ಇಷ್ಟ ಆದರೆ ನಿಮಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಸೊ ಬನ್ನಿ ವಿಡಿಯೋ ನೋಡುವ.
ಇಲ್ಲ ನೋಡ್ರಿ ಎಲ್ಲಾರು ನಗರಿ ಟೀ ಅನ್ರಿ.
ಎಲ್ಲ ಆಡ್ತಿದೀಯ ನೀನೇ.
ಕುತ್ಕೊ ಬರ್ರಿ. ಲಾಸ್ಟ್
ಹೋಗು ಹೋಗು.
ಹೋಗ್ರಿ ನೀವು, ಇವ್ ನಿಮ್ದೇ ಇರೋದು.
ಹೌದಾ?
ಅವರೆಲ್ಲರದು
ಅಲ್ಲಾಡ್ಸ್ಬಾರ್ದು.
ಇಲ್ಲಿ.
ನೀನೇನ್ ಹಿಂಗೆ?
ಇಲ್ಲಿ ಬೇಡ, ಬರ್ರಿ ಇಲ್ಲಿ.
ಸೊಳ್ಳೆ ಪರ್ದೆ ಅಲ್ಲಿ ಅಲ್ಲಿ ಎಣ್ಣೆ ಹಾಕೋಣ.
ಹಾಕೊಡು.
ಏನು ನಿಧಾನ ಸ್ವಲ್ಪ ಸುಸ್ತಾಗ್ ಮಾಡ್ತಂತ ಹಿಡ್ಕಲ್.
ತಲೆ ಸತ್ ಬಿದ್ರೆ ಆಂಬುಲೆನ್ಸ್ ಕರ್ಸಾಕ್ತೀರಿ ಇವಾಗ.
ಆಮೇಲೆ ಮಲಗ್ಸಿದ್ರೆ ಆಯ್ತು.
ನೋಡಿ ತಿನ್ಸಲೇ.
ಅಮ್ಮ ಅಮ್ಮ.
ಆಂಟಿ ಸ್ಮೈಲ್ ಕೊಡು ಆಂಟಿ ಸ್ವಲ್ಪ. ಆಂಟಿ ಏ ಬರ್ರೆ ಕುತ್ಕೊಳ್ಳು.
ಬರ್ರ ಮೆಂಚಿಗೆ
ಆಂಟಿ ಬೇಡ.
ವಾಪಸ್.
ಅಕ್ಕ ಕಾಣ್ತಾ ಇಲ್ಲ.
ನಾನು ಆ ಧ್ಯಾನ ಮಾಡ್ತಿದ್ನಲ್ಲ, ತಂದು ನನ್ಕಿನ.
ಯಾರು?
ಎಲ್ಲ ನಮ್ಮ ಹುಡುಗರ ಬಂದ್ಬಿಡ್ತಾರೆ.
ಅವ್ರ ನಿಮ್ಮ ಕರಿಯಕ್ಕ ಅವ್ರನ್ನ. ಏ, ನಿಮ್ಮ ಅಕ್ಕನ್ ಕರಿಯ, ನಿಮ್ಮ ಅಕ್ಕನ್ ಕರಿಯ.
ಓ ಓ ಅಕ್ಕ
ಲಕ್ಕಿ ತೆಗಿ ಲಕ್ಕಿ.
ಅಕ್ಕ
ಅಕ್ಕ ನೀನ್
ಏನಕ್ಕ ಅಬ್ಬಬ್ಬ ಅಂತೀಯ ನನ್ನ?
ನಾವೇ ಫೋಟೋ ಎಲ್ಲ ಹಾಕೋದು.
ಚೆನ್ನಾಗಿತ್ತು ಪ್ಯಾಂಟು.
ನಿಜ.
ನಿಜ. ಹೊರಗಡೆ ಹೋಗು.
ನೀವ್ ಯಾಕೆ ಕಡೆ ನಿಂತ್ಕೊಳ್ಳಿ? ಟೆನ್ಷನ್ ಜಾಸ್ತಿ.
ನಗೋ ಅಣ್ಣ, ನಗೋ.
ಕಿರಣ್ ಮೂರ್ತಿ. ಆ ಏನು? ಹೌದು ಹೌದು, ಭಾಳ ಆಗ್ಬಿಟ್ಟತ್ತೆ ನಿನ್ನದು.
ಆ, ಇಸ್ಕೊ ಇಲ್ಲಿ.
ಪಾಪ.
ಆಯ್ತನಾ? ಇವಳಿಗೆ ತಿನ್ಸ, ಈ ಹುಡುಗಿಗೆ.
ಮಕ್ಕಳ ಸೈನ್ಯ.
ಚೆನ್ನಾಗಿದೆ, ಬರೀ ಒಳಗ್
ನೋಡಿ ಗೈಸ್, ಮಕ್ಕಳು ಮಕ್ಕಳೆಲ್ಲ ಗಾಯ್ಸ್, ಇವರು ಬೋಳಿ ಮಕ್ಕಳು.
ಏ, ಬೇಗ ಬರ್ರು, ಬೇಗ ಬರ್ರು. ಬಾ ನಿಶಾ, ಬಾರಪ್ಪಿ, ಬಾರ. ಏ ಬಾರ ಮೋಹನ.
ಬರ್ರಪ್ಪಿ, ಯಾಕೆ ಬಾರ.
ಬರ್ರು.
ನಿಶುಂದ ಚೆನ್ನಾಗೈತೆ ಫೋನು. ಪಾಪು, ಹಾಯ್ ಪಾಪು, ಪಪ್ಪ.
ದೈವಿಕ್, ದೈವಿಕ್. ಅವ್ರು ತಿಂದೇನಲ್ಲ. ನೀನೇ ತಿನ್ಲಿಕ್ಕೆ.
ಏ ಕುತ್ಕ. ಹಾಂ.
ಲಕ್ಕಿ ಅಕ್ಕ, ನಾನು ಎಲ್ಲರಿಗೂ ಕೊಡ್ತೀನಿ, ಚೂರು ಬ್ಲಾಕ್ ಮಾಡ್ಬಾರ್ದು. ನಾನು ಎಲ್ಲರಿಗೂ ಕೊಡ್ತೀನಿ, ಹಿಡ್ಕಬ ಅಷ್ಟೇ.
ನೋಡಿ ಗೈಸ್, ದಿವ್ಯಾಕ ತಿಂತಿದ್ದಾರೆ. ಆಂಟಿ, ಚಾ ಆಯ್ತಾ?
ಊಟ ಮಾಡ್ರಿ. ತಗೊಳ್ರಲೆ.
ನಾನು ಬರ್ಬೇಕಾದ್ರೆ ನಾನು ಯಾ ಹೇಳಿದ್ದೀನಿ, ನಾನು ಹೇಳಿದ್ದೀನಿ, ನಾನು ಹೇಳಿದ್ದೀನಿ.
ನನಗೆ ಗೊತ್ತಿಲ್ಲ. ತಗೊಳ್ರಿ. ನಮ್ಮಮ್ಮ ಬೈಬೇಕು.
ಸ್ಟಾಪ್ ಮಾಡ್ಬೋದಾ?